ಕಾಂಗ್ರೆಸ್ ಶಾಸಕರ ಕಿರುಕುಳಕ್ಕೆ ವಿನಯ್ ಆತ್ಮಹತ್ಯೆ ಪ್ರಕರಣದ A1 ಆರೋಪಿಯ ವಿಚಾರಣೆಯನ್ನ ನಡೆಸಿಲ್ಲ ಪೊಲೀಸರು. ಕಾಂಗ್ರೆಸ್ ಶಾಸಕರ ಆಪ್ತನನ್ನ ವಿಚಾರಣೆಯೇ ಮಾಡಿಲ್ಲ. A1 ತನೀರಾ ಮೈನಾ ಕೊಡಗಿನಲ್ಲೇ ಇದ್ರೂ ಕೂಡ ಆತನನ್ನ ವಿಚಾರಣೆ ಕರೆದಿಲ್ಲ. ಅರವತ್ತೊಕ್ಲು ಗ್ರಾಮದೇವರ ಹಬ್ಬದಲ್ಲಿ ಭಾಗಿಯಾಗಿದ್ದಾನೆ A1 ತನೀರಾ. ನೋಟಿಸ್ ಕೊಡೋದಕ್ಕೆ ಆರೋಪಿ ಸಿಕ್ತಿಲ್ಲ ಅಂತ ಪೊಲೀಸರು ಹೇಳ್ತಾ ಇದ್ದಾರೆ. ಆದ್ರೆ ಪ್ರಕರಣದ A1 ಆರೋಪಿ ಗ್ರಾಮದೇವರ ಹಬ್ಬದಲ್ಲೇ ಭಾಗಿಯಾಗಿದ್ದಾರೆ, ಪೊಲೀಸರ ಕೈಗೆ ಮಾತ್ರ ಸಿಕ್ತಿಲ್ವಂತೆ. ತಮ್ಮ ಸ್ವಗ್ರಾಮದ ಹಬ್ಬದಲ್ಲೇ ರಾಜಾರೋಷವಾಗಿ ಭಾಗವಹಿಸಿದ್ದಾನೆ A1 ಆರೋಪಿ ಮೈನಾ. ಪರಕೋಟು ದೇವರ ಹಬ್ಬದಲ್ಲಿ ಭಾಗಿಯಾದಂತ ದೃಶ್ಯ ಇದು. ಆರೋಪಿ ತನೀರಾ ಮೈನಾ ಭಾಗವಹಿಸಿರುವಂತ ವಿಡಿಯೋ ವೈರಲ್ ಆಗಿದೆ. ಕಾಂಗ್ರೆಸ್ ಶಾಸಕರ ಕಿರುಕುಳಕ್ಕೆ ವಿನಯ್ ಆತ್ಮಹತ್ಯೆ ಪ್ರಕರಣ ಏನಿದೆ, ಈ ಪ್ರಕರಣದ A1 ಆರೋಪಿ ತನೀರಾ ಮೈನಾ. ಪೊಲೀಸರು ನೋಟಿಸ್ ಇಟ್ಕೊಂಡು ಓಡಾಡಿದ್ರು, ತನೀರಾ ಮೈನಾ ಸಿಕ್ತಿಲ್ಲ ಅಂತ ಪೊಲೀಸರು ಹೇಳ್ತಾ ಇದ್ದಾರೆ. ಆತನಿಗಿನ್ನೂ ನೋಟಿಸೇ ಕೊಟ್ಟಿಲ್ಲ, ವಿಚಾರಣೆ ನಡೆಸೋದಿರ್ಲಿ, ನೋಟಿಸ್ ಕೊಡೋಕೆ ಆತ ಸಿಕ್ತಿಲ್ಲ ಅಂತ ಪೊಲೀಸರು ಹೇಳ್ತಾ ಇದ್ದಾರೆ. ಆದ್ರೆ ಆತ ಮಾತ್ರ ಆರಾಮಾಗಿ ಗ್ರಾಮದೇವರ ಹಬ್ಬದಲ್ಲಿ ಭಾಗಿಯಾಗಿದ್ದಾನೆ. ಅದರ ದೃಶ್ಯ ಈಗ ವೈರಲ್ ಆಗಿದೆ, ನೋಡ್ತಾ ಇದ್ರಿ ದೃಶ್ಯದಲ್ಲಿ. ಪರಕೋಟು ದೇವರ ಹಬ್ಬ ಇದು. ಅರವತ್ತೊಕ್ಲು ಗ್ರಾಮದೇವರ ಹಬ್ಬದಲ್ಲಿ ಪ್ರಕರಣದ ಮೊದಲ ಆರೋಪಿ ತನೀರಾ ಮೈನಾ ಭಾಗಿಯಾಗಿದ್ದಾರೆ. ಈ ಪ್ರಕರಣದ ವಿಚಾರಣೆ ನಡೆಸಬೇಕಾಗಿದೆ ಪೊಲೀಸರು. ಪ್ರಕರಣದ ಮೊದಲ ಆರೋಪಿಯನ್ನೇ ಇದುವರೆಗೂ ವಿಚಾರಣೆ ನಡೆಸಿಲ್ಲ, ಕಾರಣ ನೋಟಿಸೂ ಕೊಟ್ಟಿಲ್ಲ. ಆರೋಪಿ ಕೈಗೆ ಸಿಕ್ತಿಲ್ಲ ಅಂತ ಪೊಲೀಸರು ಹೇಳ್ತಾ ಇದ್ದಾರೆ. ಆದ್ರೆ ಆರೋಪಿ ಮಾತ್ರ ರಾಜಾರೋಷವಾಗಿ ಹಬ್ಬದಲ್ಲಿ ಭಾಗಿಯಾಗಿದ್ದಾರೆ. ಕಾಂಗ್ರೆಸ್ ಶಾಸಕರ ಕಿರುಕುಳಕ್ಕೆ ವಿನಯ್ ಆತ್ಮಹತ್ಯೆ ಪ್ರಕರಣ. ಈ ಪ್ರಕರಣದ A1 ಆರೋಪಿ ತನೀರಾ ಮೈನಾ ಪೊಲೀಸರು ನೋಟಿಸ್ ಕೊಡೋದಕ್ಕೆ ಮಾತ್ರ ಕೈಗೆ ಸಿಕ್ತಿಲ್ವಂತೆ. ಆದ್ರೆ ಹಬ್ಬದಲ್ಲಿ ಆರಾಮಾಗಿ ಭಾಗಿಯಾದಂತ ದೃಶ್ಯ ಇದು. ಬಿಜೆಪಿ ಕಾರ್ಯಕರ್ತ ವಿನಯ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರಕರಣದ A1 ಆರೋಪಿ ತನೀರಾ ಮೈನಾ ಬಂಧಿಸಿದ್ದಕ್ಕೆ ಆಕ್ರೋಶ ವ್ಯಕ್ತವಾಗಿದೆ. ಪೊಲೀಸರ ನಡೆಗೆ ಮಾಜಿ ಸ್ಪೀಕರ್ ಕೆಜಿ ಬೋಪಯ್ಯ ಕಿಡಿಕಾರಿದ್ದಾರೆ.
ಒಬ್ಬರ ಮೇಲೆ ತೆನ್ನೀರ 4 ಜನ ಹೆಸರಿದ್ರು, ಇಬ್ಬರು ಶಾಸಕರು ಮತ್ತು ಒಬ್ಬ ಹರೀಶ್ ಪೂವಯ್ಯ ಅಂತ.
ಅವರನ್ನು ಬಿಟ್ಟುಬಿಟ್ಟಿದ್ದಾರೆ. ಯಾರು ಇವತ್ತು ತೆನ್ನೀರ ಮೈನಾ ಅಂತ ಅಕ್ಯೂಸ್ಡ್ ನಂಬರ್ 1 ಅಂತ ತೋರಿಸಿದ್ದಾರೆ, ಅವ್ರ ಮೇಲೆ ಏನೂ ಕ್ರಮ ಇಲ್ಲ. ನೋಟಿಸ್ ಕೊಟ್ಟಿದ್ದಾರೆ ಅಂತ ಏನೋ ಬಂದಿತ್ತು. ಆದರೆ ಆತ ಎಷ್ಟರ ಮಟ್ಟಿಗೆ ಇದು ಅಂದರೆ, ಅವರ ಊರಲ್ಲಿ ಹಬ್ಬ ಆಗ್ತಾ ಇದೆ, ದೇವ್ರ ಮುಂದೆ ಆರಾಮಲ್ಲಿ ಕುಣಿತಾನೆ. ಇಲ್ಲಿ ಮಡಿಕೇರಿಯಲ್ಲಿ ಬಂದು ಅಲ್ಲಿ ಒಂದು ಕಾರ್ನರ್ ಇದೆ, ಅಲ್ಲಿ ಟೀ ಕುಡ್ಕೊಂಡು BJPಯವರಿಗೆಲ್ಲ ಸ್ಟೇರ್ ಮಾಡೋದು, ಈ ರೀತಿ ಒಂಥರ ದರ್ಪ ತೋರಿಸ್ತಾ ಇದ್ದಾರೆ. ಆದರೂ ಪೊಲೀಸ್ನವರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.